ಬೈಂದೂರು ತಾಲೂಕು ಕಂಬಳ ಸಮಿತಿಯ ಅಧ್ಯಕ್ಷ ದಿವಂಗತ ವೆಂಕಟ ಪೂಜಾರಿ ಅವರಿಗೆ ನುಡಿ ನಮನ ಕಾರ್ಯಕ್ರಮವು ಉಪ್ಪುಂದದ ಶ್ರೀ ದುರ್ಗಾ ಪರಮೇಶ್ವರಿ ಸಭಾಭವನದಲ್ಲಿ ಆಗಸ್ಟ್ 5ರಂದು ನಡೆಯಿತು.
ನುಡಿನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಾಜಿ ಶಾಸಕರಾದ ಕೆ ಗೋಪಾಲ್ ಪೂಜಾರಿ, ಬೈಂದೂರು ತಾಲೂಕು ಬಿಲ್ಲವ ಸಂಘದ ಅಧ್ಯಕ್ಷರಾದ ಗಣೇಶ್ ಪೂಜಾರಿ, ಸಂಘಟಕರಾದ ದೀಪಕ್ ಕುಮಾರ್ ಶೆಟ್ಟಿ, ಮಾಜಿ ಶಾಸಕರಾದ ಸುಕುಮಾರ್ ಶೆಟ್ಟಿ, ಕೋಲೂರು ಕ್ಷೇತ್ರದ ಧರ್ಮದರ್ಶಿಗಳಾದ ಬಾಬು ಶೆಟ್ಟಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕಂಬಳದ ಸಂಘಟಕರಾದ ಬಾರ್ಕೂರು ಶಾಂತಾರಾಮ್ ಶೆಟ್ಟಿ ಇವರು ಮಾತುಗಳನ್ನಾಡಿದರು.
ನಮ್ಮ ಬಿಲ್ಲವ ಸಮಾಜದ ಕಟ್ಟಡ ಆಗಬೇಕು ಅನ್ನುವ ಒಂದು ಕನಸು ಕಂಡವರು. ಅದನ್ನು ಈಡೇರಿಸಲಿಕ್ಕೆ ಆಗಲಿಲ್ಲ. ವಿಶೇಷವಾಗಿ ಕುಟುಂಬಸ್ಥರ ಒಂದು ಮನೆಯವ್ರ ಮನೆಯಲ್ಲಿ ಅಲ್ಲಿರುವಂಥ ಒಗ್ಗಟ್ಟು ಎಲ್ಲೂ ಸಹ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರ ಅಳಿದಿಕ್ಕಳಿರ್ಬೋದು, ಅವರ ಬ್ರದರ್ಸ್ ಇರ್ಬೋದು, ಅವರ ಮಕ್ಕಳಿರ್ಬೋದು, ಆ ಒಂದು ತುಂಬ ಕುಟುಂಬದಲ್ಲಿ ಇವರ ನಾಯಕತ್ವ, ಇವರೇನು ಹೇಳ್ತಾರೆ ಅದೇ ಆಗಬೇಕು. ಒಂದು ರಾಜಕೀಯ ಕ್ಷೇತ್ರದಲ್ಲಿ ಏನಾದರೂ ಒಬ್ಬ ನ್ಯಾಯ ಕೊಡಬೇಕಾದ್ರೆ ಕೊನೆಯ ತನಕ ಅದನ್ನು ಹಠ ಹಿಡಿದು ಮಾಡಿಸಿಕೊಡುವಂಥ ಅವರಲ್ಲಿ ಆ ಗುಣ ಇತ್ತು, ನಾಯಕತ್ವ ಇತ್ತು. ಆಕಸ್ಮಿಕ ಅವರಿಗೆ ಕಿಡ್ನಿ ತೊಂದರೆ ಆಯಿತು. ಆದರೂ ಸಹ ಅವರ ಕುಟುಂಬದವರು, ಅವರ ಮಕ್ಕಳು ಅವರು ಅವರನ್ನು ಉಳಿಸ್ಕೊಳ್ಳಿ ಕೊಟ್ಟ ಪ್ರಯತ್ನ ಏನಿದೆ ಅದರ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳಿದ್ರು ಕಂಬಳದಲ್ಲಿ ಏನಾದರೂ ಕಂಬಳ ಇವತ್ತು ಈ ಭಾಗದಲ್ಲಿ ಯುವಕರಲ್ಲಿ ಕಂಬಳದ ರುಚಿಯನ್ನು ತೋರಿಸಲಿಕ್ಕೆ ಅವರ ಒಂದು ದಿಟ್ಟ ನಿಲುವು ಮತ್ತು ಆ ಬಗ್ಗೆ ಕಾಳಜಿ.
ನಮ್ಮ ಸಂಘಟನೆ, ನಮ್ಮ ಸಮಾಜದ ಎಲ್ಲ ಸಂಘಟನೆಯ ಕಾಲದಲ್ಲಿ ಕೂಡ ಮುಂಚೂಣಿಯಲ್ಲಿ ನಿಂತು ನಮಗೆ ಆನೆಯ ಬಲವನ್ನು ತಂದಂತಿದ್ರು. ನಮ್ಮ ಸಮಾಜದ ಒಂದು ಹಿರಿಯ ಕಂಬ ನಮ್ಮಿಂದ ದೂರ ಆಯಿತು. ನಾವು ಯಾವುದೇ ಸಭೆ ಸಮಾರಂಭಗಳಲ್ಲಿ ವೆಂಕಟ ಪೂಜಾರಿ ಅವರಿದ್ದರೆ ನಮಗೊಂದು ಶಕ್ತಿ ಇದ್ದಾಗಿರ್ತಿತ್ತು. ಅವರು ನಡೆದಾಡುವುದೇ ಒಂದು ಆನೆಯ ಬಲದಂತೆ ಇರ್ತಿತ್ತು, ಆ ರೀತಿ ಇರ್ತಿತ್ತು. ಹಾಗೆಯೇ ಅವರು ಎಡ್ತರೆ ಬಿಲ್ಲವ ಸಂಘದ ಅಧ್ಯಕ್ಷರಾಗಿದ್ದಾಗ ನಾವು ಮತ್ತು ತಿಮ್ಮಪ್ಪಣ್ಣ ಇದ್ರು ಇಲ್ಲಿ, ಎಸ್.ಎನ್. ತಿಮ್ಮಪ್ಪಯ್ಯ ಅಂತ, ಅವರೆಲ್ಲ ಒಟ್ಟಾಗಿ ರಾಜ್ಯ ಜಿಲ್ಲಾ ಮಟ್ಟದ ಅನೇಕ ಸಭೆ ಸಮಾರಂಭಗಳಲ್ಲಿ ಹೋಗುವಾಗ ಸಮಾಜದ ಬಗ್ಗೆ ಅನೇಕ ರೀತಿಯ ಚಿಂತನೆಗಳನ್ನು ಹೇಳ್ತಾ ನಾವು ಸಮಾಜವನ್ನು ಮುನ್ನಡೆಸಬೇಕೆನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ವಿ.
ವೆಂಕಟ ಪೂಜಾರಿ ಅವರು ಒಂದು ಕಂಬಳ ಮತ್ತು ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡೋದ್ರಿಂದ ಅವರೊಂದು ಈ ಭಾಗದ APMC ಅಧ್ಯಕ್ಷರಾಗಬೇಕು ಅಂತಕ್ಕಂಥದ್ದು ನಮಗೆಲ್ಲ ಬಂದದ್ರಿಂದ ಆಗ ನಮ್ಮ ಸುಕುಮಾರ್ ಶೆಟ್ಟಿ ಅವರು ಶಾಸಕರಾಗಿದ್ದರು. ವೆಂಕಟ ಪೂಜಾರಿ ಅವರಿಗೆ ಒಂದು ಒಳ್ಳೆಯದನ್ನು ಹೇಳಿ ಆಗ ಸಹ ನಾರಾಯಣ ಅವರು ಹೇಳಿದರು. ಅದರಿಂದ ಆ ಭಾಗದಲ್ಲಿ ಪ್ರತಿಷ್ಠವಾಗಿರ್ತಕ್ಕಂಥ APMCಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅದರ ನಂತರದ ದಿವಸಗಳಲ್ಲಿ ಬೇರೆ ಬೇರೆ ಜಿಲ್ಲಾ ಪಂಚಾಯತಿಗೆ ಕಂಟೆಸ್ಟ್ ಮಾಡಿದರು. ಆದರೆ ನಾನು ತಿಳಿದ ಮಟ್ಟಿಗೆ ಒಂದು ಗ್ರಾಮೀಣ ಪ್ರದೇಶಗಳ ಭಾಗಗಳಲ್ಲಿ ಅತ್ಯಂತ ಜನರ ಮತ್ತು ಜನರ ಸುಖ ಕಷ್ಟಗಳನ್ನು ಅತಿ ಹತ್ತಿರದ ಕಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಯಾಕಂದರೆ ನನ್ನ ಕ್ಷೇತ್ರ ನಾವು ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿತ್ತು. ಆದರೆ ವೆಂಕಟ ಪೂಜಾರಿ ಕಂಡ್ರೆ ಕೂಡ ಒಂದು ಖುಷಿ. ಯಾಕೆ ಕಂಡ್ರೆ ಮಾತು ಒಂದೇ ಸಲ ಬೈದು ಬಿಟ್ಟರೆ ಮಾರನೇ ಮತ್ತು ಒದ್ಗಳಿಗೆ ಅದು ಇರುವುದಿಲ್ಲ.
ವೆಂಕಟ ಪೂಜಾರನ್ನು ನಾನು ಕಾರಿಕಟ್ಟೆ ಮಹಾಬಲ ಶೆಟ್ಟರ ಅವರ ಒಂದು ಕೆಪಾಸಿಟಿ, ಅವರ ಯೋಗ್ಯತೆ ಏನು ನೋಡಿದ್ದೇನೆ. ಹಾಗೆ ವೆಂಕಟ ಪೂಜಾರರು APMC ಅಧ್ಯಕ್ಷರಾಗಿದ್ದಾರೆ. ಭಾಳಷ್ಟು ಆ APMC ಉನ್ನತೀಕರಣಕ್ಕೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹಾಗೆ ವೆಂಕಟ ಪೂಜಾರರ ಈ ಅಗಲುವಿಕೆ ನಮಗೆಲ್ಲರಿಗೂ ನೋವನ್ನು ತಂದಿದೆ. ಅವರ ಕುಟುಂಬಕ್ಕೆ ಕೊಲ್ಲೂರು ಮೂಕಾಂಬಿಕೆ ಉತ್ತರೋತ್ತರ ಅಭಿವೃದ್ಧಿ ಅನುಗ್ರಹವನ್ನು ಅನುಗ್ರಹಿಸಲಿ, ಅವರ ನೋವನ್ನು ಸಹಿಸುವ ಶಕ್ತಿಯನ್ನು ಅನುಗ್ರಹಿಸಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿ ವೆಂಕಟ ಪೂಜಾರಿಗೆ ಇನ್ನೊಮ್ಮೆ ಸ್ವರ್ಗ ಪ್ರಾಪ್ತಿಯಾಗಲಿ ಅಂತ ಹೇಳಿ ನನ್ನ ಮಾತನ್ನು.
ಸುಮಾರು 41-42 ವರ್ಷಗಳ ಕಾಲ ನಾವಿಬ್ಬರು ಬಹಳ ಆತ್ಮೀಯತೆಯಿಂದ ಏನು ರಾಜಕೀಯ ಮಾಡಿದ್ದೇವೆ, ಏನು ಬಿಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಾರ್ಯಕ್ರಮಗಳನ್ನು ನಾವು ಬಹಳ ಒಟ್ಟಿಗೆ ಮಾಡ್ತಾ ಇದ್ದೆವು. 1981 ಇಸ್ವಿಯಲ್ಲಿ ನಾನು ಬೈಂದೂರಿಗೆ ವರ್ಗಾವಣೆಯಾಗಿ, ವಿಜಯ ಬ್ಯಾಂಕಿನಲ್ಲಿ ವರ್ಗಾವಣೆಯಾಗಿ ಬಂದ ನಂತರ ಬಹುಶಃ ನಮ್ಮ ಸಂಬಂಧ ಇನ್ನೂ ಹೆಚ್ಚಾಗಿ ಪ್ರತಿದಿನ ವಾರದಲ್ಲಿ 3 ಅಥವಾ 4 ದಿನ ಒಟ್ಟಿಗೆ ಕಾಫಿ ತಿಂಡಿ ಮಾಡುವಂಥ ಅಷ್ಟು ಅನ್ಯೋನ್ಯತೆಯಲ್ಲಿ ನಾವಿದ್ದೆವು. ಆದರೆ ವೆಂಕಟ ಪೂಜಾರಿಗೆ, ನನ್ನಿಂದ 6 ವರ್ಷ ಕಿರಿಯವರಾದ ವೆಂಕಟ ಪೂಜಾರಿಗೆ ಇಷ್ಟು ಬೇಗ ಮರಣ ಬರ್ತದೆ ಅಂತ ನಾನು ಖಂಡಿತವಾಗಿ ಎಣಿಸಿರಲಿಲ್ಲ.
ಇನ್ನು ಕಂಬಳ ಕ್ಷೇತ್ರದಲ್ಲಿ ನಾನು ಹೇಳೋದಿದ್ರೆ, ಇವತ್ತು ಬೈಂದೂರು ಭಾಗದವರಾದರೂ ಕೂಡ ನಮ್ಮ ಉಡುಪಿ ತಾಲೂಕಿನ ಈ ಕೊನೆಯ ತಾಲೂಕಾದ ಬೈಂದೂರಿನವರಾದರೂ ಕೂಡ ಇವತ್ತು ಇಡೀ ಮಂಗಳೂರು ಜಿಲ್ಲೆಯ ತನಕ ಅವರ ಹೆಸರು ಕೇಳಿ ಬರ್ತಾ ಇದೆ. ಕಂಬಳದಲ್ಲಿ ಬಹಳ ಒಂದು ಛಲವಾದ ಅವರ ಯಾವಾಗಲೂ ಅವರು ಕಂಬಳ ಆಗುವಾಗ ಟೈಮ್ ಹೇಳುವ ಮೊದಲೇ ಅವರು ಹೇಳ್ತಾರೆ, ಸಾಲ ನನ್ನ ಕೋಣದ ಓಟ ಸಾಲ ಇವತ್ತು ಅಂತ ಹೇಳುವಂಥದ್ದು ಅವರ ಪಕ್ಕದಲ್ಲಿ ಕೂತವ್ರ ಹತ್ರ ಹೇಳುವುದು, ಅಥವಾ ಇಲ್ಲ ಇವತ್ತು ನನ್ನ ಕೋಣವನ್ನು ಯಾರೂ ಹೊಡೆಯುವುದಿಲ್ಲ ಅಂತ ಹೇಳುವಂಥ ಇದನ್ನು ಟೈಮ್ ಹೇಳುವ ಮೊದಲೇ ಅವ್ರು ಹೇಳುವಂಥ ಒಂದು ಚಾಕಚಕ್ಯತೆ ಅವರಲ್ಲಿ.
ಕಾರ್ಯಕ್ರಮದಲ್ಲಿ ಗೋಪಾಲ್ ಶೆಟ್ಟಿ, ನಿವೃತ್ತ ಶಿಕ್ಷಕರಾದ ಸೋಮಶೇಖರ ಶೆಟ್ಟಿ, ಜಿಲ್ಲಾ ಕಂಬಳ ಸಮಿತಿ ಉಪಾಧ್ಯಕ್ಷರಾದ ಲೋಕೇಶ್ ಶೆಟ್ಟಿ, ಬೈಂದೂರು ಬಿಜೆಪಿ ಬ್ಲಾಕ್ ಅಧ್ಯಕ್ಷೆ ಅನಿತಾ ಆರ್, ಗುರುರಾಜ್ ಗಂಟಿಹೊಳೆಯವರ ಪತ್ನಿ ಅನು, ಕಂಬದಕೋಣೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ಚಂದ್ರ ಶೆಟ್ಟಿ ಕಂಬದಕೋಣೆ, ವೆಂಕಟ ಪೂಜಾರಿಯವರ ಮಗ ವೀರೇಂದ್ರ ಪೂಜಾರಿ, ವಿಕ್ರಮ್, ಮಗಳು ವೀಕ್ಷಿತಾ, ಅಳಿಯ ಪ್ರವೀಣ್, ಅಣ್ಣ ನಾಗಪೂಜಾರಿ, ತಮ್ಮ ರಾಜು ಪೂಜಾರಿ, ಅಳಿಯ ಮಂಜು ಪೂಜಾರಿ ಸೇರಿದಂತೆ ಜಿಲ್ಲಾ ಕಂಬಳ ಸಮಿತಿ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಶೆಟ್ಟಿ ಮಂಗಳೂರು, ರವೀಂದ್ರ ಶೆಟ್ಟಿ ಕಾರಿಕಟ್ಟೆ, ಪತ್ನಿ ಮಹಾಲಕ್ಷ್ಮಿ, ಅಕ್ಕ ಭಾವ, ಅಣ್ಣ ನಾಗ ಪೂಜಾರಿ, ತಮ್ಮಂದಿರಾದ ರಾಜು ಪೂಜಾರಿ, ಮುತ್ತಯ್ಯ ಪೂಜಾರಿ, ಸಂತೋಷ್ ಪೂಜಾರಿ, ಅಳಿಯಂದಿರಾದ ಮಂಜು ಪೂಜಾರಿ ಮತ್ತು ಸಹೋದರರು ಸಹೋದರಿಯರು ಹಾಗೂ ಮಹೇಶ್ ಬಿಲ್ಲವ, ಸುಧಾಕರ್ ಪೂಜಾರಿ, ಸಸಿಹಿತ್ಲು ಕುಟುಂಬಸ್ಥರು ಹಾಗೂ ಅಪಾರ ಸಂಖ್ಯೆಯ ಬಂಧುಗಳು, ಅಭಿಮಾನಿಗಳು ಪಾಲ್ಗೊಂಡಿದ್ದರು.